ನಿಮಿಷ, ಲೈಟ್ ಬೇಕಾ? ಒಂದು ಸೆಕೆಂಡ್ ಇರಿ ಇರಿ ಇರಿ. ಹಾಂ.
ನನ್ನ ಹೆಸರು ಗೋಪಾಲ್ ಅಂತ, ಹಾಸನ್ನು, ಮಾಜಿ ಕರ್ನಾಟಕ ರಾಜ್ಯ ಗಂಗಾಮತ ಸಂಘದ ಉಪಾಧ್ಯಕ್ಷ. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ನಿರ್ಣಯ ಇಷ್ಟಾಗಿದೆ. ಚುನಾವಣೆ ಬಂದಿದೆ. ಚುನಾವಣೆಯಲ್ಲಿ ಮುಂದೆ ಸ್ಪರ್ಧಿಸುವಂಥ ವ್ಯಕ್ತಿಗಳು ಭಾರಿ ಉತ್ತಮವಾದಂಥ ವ್ಯಕ್ತಿಗಳನ್ನ ಈ ರಾಜ್ಯದ ನನ್ನ ಕುಲ ಬಾಂಧವರು ಆರಿಸ್ಬೇಕಾಗತ್ತೆ. ಮತ್ತು ಏನು ಇವತ್ತು ರಾಜ್ಯದಲ್ಲಿ ಏನು ಅಭಿವೃದ್ಧಿ ಅಚೀವ್ಮೆಂಟ್ ಆಗಿದೆ, ದೇವಸ್ಥಾನ ಇರ್ಬೋದು, ಹಾಸ್ಟೆಲ್ ಇರ್ಬೋದು, ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಅಭಿವೃದ್ಧಿ ಆಗಬೇಕು. ಅಂಥ ಕ್ಯಾಂಡಿಡೇಟ್ಗಳನ್ನ ನನ್ನ ರಾಜ್ಯದ ನನ್ನ ಕುಲ ಬಾಂಧವರು ಆರಿಸಿ ಕಳಿಸ್ಬೇಕು. ಮತ್ತು ಇನ್ನೂ ಸರ್ಕಾರದಲ್ಲಿ ಹೆಚ್ಚಿನ ಅನುದಾನಗಳನ್ನ ಬೇಡಬೇಕಾಗತ್ತೆ. ಮುಂದೆ ನಮಗೇನೇನೂ ಅಲ್ಲ ಈಗ ಕೊಟ್ಟಿರೋದು 2.5 ಕೋಟಿ ಹಣ, ಅದರಲ್ಲೂ 37.5 ಲಕ್ಷ, 32.5 ಲಕ್ಷ ವಾಪಸ್ ಹೋಗಿದೆ. ಏನೇನೂ ಅಲ್ಲ, ಇನ್ನೂ ಹೆಚ್ಚಿನ ಅನುದಾನ ಬರಬೇಕು. ನನ್ನ ರಾಜ್ಯದ ನನ್ನ ಕುಲ ಬಾಂಧವರ ಅಭಿವೃದ್ಧಿಗೆ ಸಾಕಾಗದೇ ಇರುವಂಥ ಹಣ ಇದು. ನಾವು ರಾಜ್ಯದಲ್ಲಿ 25-30 ಲಕ್ಷ ಜನ ಇರೋದ್ರಿಂದ ಭಾರಿ ಸಣ್ಣ ಸಮಾಜ ನಮ್ಮದು, ಕಡು ಬಡತನದಲ್ಲಿ ಜೀವನ ಮಾಡ್ತಾಯಿದ್ದೀವಿ. ದಯಮಾಡಿ ಇದಕ್ಕೆ ಸಹಕಾರ ಮಾಡಬೇಕು ನನ್ನ ಕುಲ ಬಾಂಧವರು ಅಂತ ನಾನು ಕೇಳ್ಕೊಳ್ತೀನಿ.
ಸನ್ಮಾನ್ಯ ಮಾಧ್ಯಮ ಮಿತ್ರರನ್ನ ಮನವಿ ಮಾಡ್ತೀನಿ. ತಾರೀಕು 23, 21 ಅಲ್ವತ್ತು 22/5, 22/5/6 2020
22. ಹಾಂ. ಹೊಸ ಹೊಸ ಹೊಸದಾಗಿಂದ ಹೊಸದಾಗಿ.
25/6ರಲ್ಲಿ ನಡೆದಿರ್ತಕ್ಕಂಥ ಪೂರ್ವಭಾವಿ ಸಭೆಯಲ್ಲಿ ಏನು ಮುಂದೆ ನಡೀತಕ್ಕಂಥ ಚುನಾವಣೆಯಲ್ಲಿ ಪ್ರಾಮಾಣಿಕರು ಗೆದ್ದು ಬರಬೇಕು. ಮುಂದಿನ ದಿನಗಳಲ್ಲಿ ನಾವು STಯ ಬಗ್ಗೆ ಹೋರಾಟ ಮಾಡಬೇಕು. ಶಾಲಾ ಕಾಲೇಜುಗಳನ್ನು ಹೊಸದಾಗಿ ತೆಗಿತಕ್ಕಂಥ ಕಾರ್ಯಕ್ರಮ ಮಾಡಬೇಕು. ಏನು ಅವ್ಯವಹಾರ ನಡೆದವ್ರೆ ಅವ್ರನ್ನ ದೂರ ಇಟ್ಟು ಸನ್ಮಾನ್ಯ ಕುಲ ಬಾಂಧವರು ಒಳ್ಳೆಯವ್ರನ್ನ ಆರಿಸಿ ಕಳಿಸಿ ನಮ್ಮ ಸಮಾಜನ ಒಳ್ಳೆ ರೀತಿಯಲ್ಲಿ ನಡೆಸಬೇಕು ಅಂತ ಹೇಳ್ತಾ ಮನವಿ ಮಾಡ್ತೀನಿ. ನಮಸ್ಕಾರ. ಆಮೇಲೆ ನಾಳೆ ಹೈಕೋರ್ಟಲ್ಲಿ ಒಂದು ರಿಟ್ ಪಿಟಿಷನ್ ಇದೆ ಎರಡು, ಅದರಲ್ಲೂ ತಡೆ ಆಜ್ಞೆ ಬರ್ಬೋದು ಅಂತ ಇದೆ. ತಡೆ ಆಗದೆ ಹೋದ್ರೆ ಚುನಾವಣೆ ಆಗ್ತದೆ, ತಡೆ ಆಗದೆ ಬಂದರೆ ಚುನಾವಣೆ ನಿಲ್ತದೆ.
ಸರ್, ವಜಾ ಅನ್ನೋದಕ್ಕಿಂತ ವಜಾ ಆಗ್ಬಿಟ್ಟಿದೆ. ಅವ್ರನ್ನ ಈಗ ಏನು ಬಾಡಿ
ಎಲ್ರಿಗೂ ನಮಸ್ಕಾರ. ನಾನು ಗುಂಡು ಐನಾಪುರ ಅಂತ, ಕಲಬುರಗಿ ಜಿಲ್ಲೆಯವರು. ಇವತ್ತು ಪೂರ್ವಭಾವಿ ಸಭೆಯನ್ನು ನಾವು ಮಾಡ್ತಾ ಇದ್ದೀವಿ ಗಂಗಾ ಮತಸ್ಥರ ಸಂಘದಿಂದ. ಬರ್ತಕ್ಕಂಥ ಚುನಾವಣೆಯಲ್ಲಿ 2018ರಿಂದ ಇಲ್ಲಿವರೆಗೂ ಏನು ಕರಪ್ಟ್ ಮಾಡಿದ್ದಾರೆ, ಸಮಾಜವನ್ನು ಪಾತಾಳಕ್ಕೆ ನೂಕಿದ್ದಾರೆ, ಯಾವುದೇ ಸಂಘಟನಾತ್ಮಕ ಕಾರ್ಯ ಮಾಡಿಲ್ಲ. ಈ ಸಮಾಜವನ್ನು ಸಂಘಟಿತರಾಗಿ ಮಾಡಿದಾದ್ಮೇಲೆ 20 ವರ್ಷ ಹಿಂದೆ ನೂಕಿದವ್ರನ್ನ ಜನ ಎಚ್ಚೆತ್ಕೊಂಡು ಬಹಿಷ್ಕಾರ ಹಾಕಬೇಕು ಇವ್ರನ್ನ. ಸಮಾಜದ 2 ಕೋಟಿ 44 ಲಕ್ಷ ತಿಂದಿದ್ದಾರೆ, ಇದನ್ನು ಸಮಾಜಕ್ಕೆ ಕಟ್ತಕ್ಕಂಥ ಕೆಲಸ ಸರ್ಕಾರದಿಂದ ಆಗಬೇಕು. ಜೊತೆ ಜೊತೆಯಲ್ಲಿ ಇವಾಗ ನಾಳೆ ನಮ್ಮದು ರಿಟ್ ಪಿಟಿಷನ್ ಇದೆ, ಒಂದೆರಡು ಸ್ಟೇ ಬರುತ್ತೋ ಅಥವಾ ಎಲೆಕ್ಷನ್ ಆಗುತ್ತೋ ಗೊತ್ತಿಲ್ಲ, ಸರ್ಕಾರದ ಮೇಲೆ ಇದೆ, ಕೋರ್ಟ್ ಮೇಲೆ ಡಿಪೆಂಡ್ ಆಗಿದ್ದೀವಿ. ಇದಾದಮೇಲೆ ಒಂದು ವೇಳೆ ಎಲೆಕ್ಷನ್ಗೆ ನಾವು ಹೋದರೆ ನಮ್ಮ ಸಮಾಜ ಎಚ್ಚೆತ್ಕೊಂಡು ಈಗ ಆಗಿರ್ತಕ್ಕಂಥ ಎಲ್ಲಾನು ಮನವರಿಕೆ ಮಾಡಿಕೊಂಡು ಮುಂದೆ ಬರ್ತಕ್ಕಂಥ ದಿನದಲ್ಲಿ ಸಮಾಜ ಸಂಘಟನೆ ಆಗಬೇಕು, ಸಮಾಜ ಸದೃಢ ಆಗಬೇಕು ಅಂತಕ್ಕಂಥ ವಿಚಾರ ಇಟ್ಕೊಂಡು ಯಾರನ್ನು ಆಯ್ಕೆ ಮಾಡಬೇಕು, ಯಾರನ್ನು ಆಯ್ಕೆ ಮಾಡಬಾರ್ದು ಅಂತಕ್ಕಂಥ ಸ್ವಂತ ವಿಚಾರದಿಂದ ಆಗು ಹೋಗುಗಳ ವಿಚಾರ ಮಾಡಿ ಒಂದು ಒಳ್ಳೆಯ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿಬಿಟ್ಟು ನಮ್ಮ ಗಂಗಾ ಮತರ ಸಂಘವನ್ನು ಗಟ್ಟಿಯಾಗಿ ಮಾಡ್ಬೇಕಂತಕ್ಕಂಥದ್ದು ನಾವು ಎಲ್ಲರಲ್ಲೂ ಮನವಿ ಮಾಡ್ತೀವಿ. ಇವಾಗ ಆಗಿರ್ತಕ್ಕಂಥ ಇವಾಗಿನ ಸಂಘದಲ್ಲಿ 19 ಜನ ತಪ್ಪಿತಸ್ಥರು ಅಂತ ಹೇಳ್ತಾ ಇದೀವಲ್ಲ, ಅದರಲ್ಲಿ ನಾವು 1 ರೂಪಾಯಿ ತಿಂದಿಲ್ಲ ಅಂತ ಅಂತ ಇಲ್ಲಿ ಆಡಳಿತ ಮಂಡಳಿಯವರು ಕೆಲವರು ಜನ ಇದ್ದಾರೆ. ಅಧ್ಯಕ್ಷ ಮೌಲಾಲಿ, ಉಪಾಧ್ಯಕ್ಷ ಮಂಡೂರು ನಾಗರಾಜು, ಪ್ರಧಾನ ಕಾರ್ಯದರ್ಶಿ ಮುರಳಿ ಅಂತಕ್ಕಂಥವ್ರು 3 ಜನನ ನಮ್ಮ ಸಮಾಜದಲ್ಲಿ ಇರ್ತಕ್ಕಂಥ 6 ಕೋಟಿಯ ವ್ಯವಹಾರವನ್ನು ಮಾಡಿದ್ದಾರೆ. ಅವ್ರು ಎಲ್ಲಾದ್ರೂ ಬಂದ್ರೆ ಅವ್ರನ್ನ ಬಹಿಷ್ಕಾರ ಹಾಕ್ಬಿಟ್ಟು ಅವ್ರನ್ನ ದೂರ ಇಟ್ಬಿಟ್ಟು ಚುನಾವಣೆ ನಾವು ನಡೆಸೋಣ ಅಂತ ಈ ನಮ್ಮ ವೇದಿಕೆಯಿಂದ ನಾವು ಇವತ್ತು ಪೂರ್ವ ಸಭೆಯಲ್ಲಿ ನಿರ್ಣಯನ ತಗೊಂಡಿದ್ದೀವಿ.
ನಮ್ಮ ನಮ್ಮ ಹೆಸರೇ ಹೇಳ್ಬಿಡಿ, ನಮ್ಮ ಹೆಸರೇ ಹೇಳ್ಬಿಡಿ.
ಇವಾಗ ಸೀತಾರಾಮ ಅಣ್ಣವರು ಇದ್ದಾರೆ ಉಪಾಧ್ಯಕ್ಷರು, ಮತ್ತೆ ಗೋಪಾಲಣ್ಣವರು ಇದ್ದಾರೆ ಉಪಾಧ್ಯಕ್ಷರು, ಮತ್ತೆ ಬಾವಿ ಮಾಜಿ ಖಜಾಂಚಿಗಳು ಕೂಡ ಸೀತಾರಾಮಣ್ಣವರು, ಮತ್ತೆ ನಮ್ಮ ಬುಲೆಟ್ ರಾಜಣ್ಣವರು ಇದ್ದಾರೆ, ಗೋವಿಂದರಾಜ್ ಅವರು ಇದ್ದಾರೆ, ಮುನ್ರಾಜ್ ಅವರು ಇದ್ದಾರೆ, ಮತ್ತೆ ಮಂಜುನಾಥ್ ಅವರು ಇದ್ದಾರೆ.
ಅಲ್ಲ, ಇದು
ಎಲ್ಲಾ ಸಮಾಜದ ಆಡಳಿತ ಮಂಡಳಿ ಇರ್ತಕ್ಕಂಥ ಸದಸ್ಯರು.
ನಾವು ಯಾವತ್ತು
ನಾವು ಅವ್ಯವಹಾರ ಮಾಡಿಲ್ಲ, ಮಾಡಿದ.
ಸ್ಟಾರ್ಟ್ ಮಾಡಿ.
ಕರ್ನಾಟಕ ರಾಜ್ಯ ಗಂಗಾ ಮತಸ್ಥರ ಸಂಘಕ್ಕೆ ಹಿರಿಯ ಸದಸ್ಯ ಹಾಗೂ ಅಲ್ಲಿನ ಸಮೀಪದಲ್ಲಿರುವ ವಾಸಿ. ಅಲ್ಲಿನ ಎಲೆಕ್ಷನ್ ಆದಮೇಲೆ ಏನೊಂದು ಕಟ್ಟಡ ಪ್ರಾರಂಭವಾಯಿತು. ಆ ಪ್ರಾರಂಭ ಆದಿಂದ ಇಲ್ಲಿವರೆಗೂ ಕೆಲವು ನ್ಯೂನತೆಗಳನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಮೊದಲನೇದಾಗಿ ಹಾಸ್ಟೆಲ್ ಕಟ್ಟಡ ಕಟ್ಟಿದ್ದಾರೆ, ಹಾಸ್ಟೆಲ್ಲು ರೂಪದಲ್ಲಿ ಇಲ್ಲ. ಇನ್ನೂ ಅನೇಕ ಹುಡುಗರು ಅಲ್ಲಿ ಇರಬಹುದಾದಂಥ ಸ್ಥಳ, ಅದನ್ನು ಸದುಪಯೋಗ ಪಡಿಸ್ಕೊಂಡಿರೋದಿಲ್ಲ. ಕಚೇರಿನ ಕೆಳ ಹಂತದಲ್ಲಿ ಇಡೋದನ್ನು ಬಿಟ್ಟು ನಾಲ್ಕನೇ ಮಾಡಿಯಲ್ಲಿ ಇಟ್ಟಿದ್ದಾರೆ. ಅಲ್ಲಿ ಹೋಗಿ ಆ ನಾಲ್ಕು ಮಾಡಿ ಹತ್ತಿ ಇಳಿಯೋದಕ್ಕೆ ಭಾಳ ಕಷ್ಟ. ಇನ್ನೂ ಅನೇಕ ನ್ಯೂನತೆಗಳಿದ್ದಾವೆ. ಮಕ್ಕಳು ಇನ್ನೂ ಹೆಚ್ಚಿಗೆ ವಾಸ ಮಾಡುವಂಥ ಸ್ಥಳಗಳೂ ಇತ್ತು, ಅದನ್ನು ಉಪಯೋಗ ಮಾಡಿಕೊಳ್ಳಿಲ್ಲ. ಇನ್ನು ಕೆಲವಾರು ದೇವಸ್ಥಾನದನ್ನು ಜಾಗನೂ ಕೂಡ ಒತ್ತುವರಿ ಮಾಡಿದ್ದಾರೆ. ಮುಂಭಾಗ ಮುಖ್ಯ ರಸ್ತೆಗೆ, ನಗರತರ್ಪೇಟೆ ಮುಖ್ಯ ರಸ್ತೆಗೆ ಬಂದರೆ ಬರೀ ಅಂಗಡಿ ಮಳಿಗೆಗಳನ್ನೇ ಕಟ್ಬಿಟ್ಟಿದ್ದಾರೆ. ದೇವಸ್ಥಾನ ಕಾಣಿಸೋದೇ ಇಲ್ಲ. ದೇವಸ್ಥಾನ.